ನಮಸ್ಕಾರ ರೀ, ನೀವು ನೋಡಾಕತ್ತೀರಿ ಕೆ ಕೆ ಟು ನ್ಯೂಸ್, ನಾನು ಶ್ರೀನಿಧಿ.
ಇದೇ ಮೊದಲ ಬಾರಿಗೆ ಮೂತ್ರಪಿಂಡ ಕಸಿ ಶಸ್ತ್ರಚಿಕಿತ್ಸೆ ವಿಜಯಪುರದ ಬಿಎಲ್ಡಿಇ ಡೀಮ್ಡ್ ನಲ್ಲಿ ಯಶಸ್ವಿಯಾಗಿ ಮಾಡಲಾಗಿದೆ. ಹೌದು, ಬಿಎಲ್ಡಿಇ ಡೀಮ್ಡ್ ಆಸ್ಪತ್ರೆಯಲ್ಲಿ ಇದೇ ಮೊದಲ ಬಾರಿಗೆ ಮೂತ್ರಪಿಂಡ ಕಸಿ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ ಎಂದು ಕುಲಪತಿ ಡಾಕ್ಟರ್ ಆರ್ ಎಸ್ ಮುಧೋಳ್ ಹೇಳಿದರು. ಬಿಹಾರ್ ಮೂಲದ ಹದಿನೇಳು ವರ್ಷದ ಯುವಕನಿಗೆ ಮೂತ್ರಪಿಂಡ ಕಸಿ ಮಾಡಿದ್ದಾರೆ. ಆತನ ತಾಯಿ ಕಿಡ್ನಿ ದಾನ ಮಾಡಿದ್ದು, ರೋಗಿಯು ಈಗ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದು, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗುತ್ತಿದೆ ಎಂದರು.
ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ತಮ್ಮನ್ನು ಕರೆದ ಉದ್ದೇಶ ಅಂದ್ರೆ, ನಾವು ಮೊದಲನೇ ಬಾರಿಗೆ ಕಿಡ್ನಿ ಕಸಿ ಮಾಡಿದ್ದೇವೆ. ಅದು ಭಾಳ ಪುವರ್ ಫ್ಯಾಮಿಲಿಯಿಂದ ಬಂದಂಥ ಬಿಹಾರದವ. ಅದಕ್ಕೆ ಹಿಂದಿನ ಇಲ್ಲಿ ಡಿ ಐ ಜಿ ಇದ್ರಲ್ಲ, A D G P ಅಂತ ಇದ್ದರು, S P ಇದ್ದರು.
ಹಾಂ, A D G P, S P S P S P ಅದೇ
ಅವ್ರಿಗೆ ಪರಿಚಯ ಇದ್ದ ಅದು ಪೇಷಂಟು ಭಾಳ ಪುವರ್ ಇತ್ತು. ಅದನ್ನೇ ನಾವು ಮೊದಲನೇದಾಗಿ ಫ್ರೀಯಾಗಿ ಮಾಡಿದ್ದೀವಿ. ಅದು ಯಾವುದೇ ಒಂದು ಡಾಕ್ಟರ್ ಫೀಸ್ ಹಾಕಿಲ್ಲ, ಆಸ್ಪತ್ರೆ ಬೆಡ್ಡಿನ ಚಾರ್ಜ್ ಹಾಕಿಲ್ಲ, ಆಪ್ರೇಷನ್ ಥಿಯೇಟ್ರದ್ದು ಏನೂ ಹಾಕಿಲ್ಲ. ನಮ್ಮ ಆದಷ್ಟು ನಮ್ಮ ಔಷಧಗಳನ್ನೆಲ್ಲ ಕೊಟ್ಟಿದ್ದೇವೆ. ಅದಕ್ಕೆ ಇದು ತಮಗೆ ಹೇಳಿದ್ದೀವಿ ಒಂದು ಸಲ ಹಿಂದೆ ಇದು ಮಾಡಿದಾಗ, ಒಂದು ಮೊದಲನೇ ಐದು ಟ್ರಾನ್ಸ್ಪ್ಲಾಂಟ್ಗಳು ನಾವು ಫುಲ್ಲಿ ಸಪೋರ್ಟ್ ಮಾಡ್ತೀವಿ. ಅವ್ರ ಕಡೆಯಿಂದ ಏನು ಹೆಚ್ಚಿಗೆ ಅದು ಏನು ಖರ್ಚು ಬರ್ತತೆ ಇದಕ್ಕೆ ಕನ್ಸ್ಯೂಮೇಬಲ್ಸ್ಗೆ ಅಷ್ಟು ತಗೊಂಡು ಆಸ್ಪತ್ರೆಯಿಂದ ಏನೂ ಮಾಡೋದಿಲ್ಲ ಅಂತ ಹೇಳಿದ್ವಿ. ಅದರ ಪ್ರಕಾರ ನಾವು ಮೊದಲನೇ ರಿನಲ್ ಟ್ರಾನ್ಸ್ಪ್ಲಾಂಟ್ ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಏನಂತೀವಿ, ಅವ್ರ ತಾಯಿನ ಡೊನೇಟ್ ಮಾಡಿದ್ದಾರೆ. ಅದಕ್ಕೆ ಅದು ಈಗ ಒಂದು ತಿಂಗಳು ಹತ್ತು ದಿವಸ ಆಯಿತು, ಅವನು ಆರೋಗ್ಯವಾಗಿದ್ದಾನೆ. ಅವನಿಗೆ ರಕ್ತ ಭಾಳ ಕಡಿಮೆ ಇತ್ತು. ಅದಕ್ಕಿಂತ ಮುಂಚೆ ಒಂದು ತಿಂಗಳೆಲ್ಲ ಅವನಿಗೆ ಅಡ್ಮಿಟ್ ಮಾಡಿಕೊಂಡು, ರಕ್ತ ಎರಡು ತಿಂಗಳು ಅಡ್ಮಿಟ್ ಮಾಡಿಕೊಂಡು, ಡಾಕ್ಟರ್ ಎಸ್ ಬಿ ಪಾಟೀಲ್ ಅವ್ರು ಹೇಳ್ತಾರೆ ಡಿಟೇಲ್, ಅದು ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲ.
ಟು ಎರಡು ಎರಡು.
ನಾವು ಇದು ಮಾಡೋ ಉದ್ದೇಶ, ನಿಮಗೆ ಒಂದು ಮೂರು ತಿಂಗಳ ಹಿಂದೆ ಕರೆದಿದ್ದೀವಿ ಕಾರ್ಡಿಯಾಕ್ ಸರ್ಜರಿ ಮಾಡೋ ಸಲುವಾಗಿ. ಆವಾಗ ಮೊದಲನೇ ಕೇಸ್ ಮಾಡಿದಾಗ ಈ ಸುವಿಧಾಗಳು ಇರಲಿಲ್ಲ. ಅದಕ್ಕೆ ಈ ಆಸ್ಪತ್ರೆಯಲ್ಲಿ ಈ ಸುವಿಧಾಗಳು ಬರಲಿ ಅಂತ ಎಂ ಬಿ ಪಾಟೀಲ್ ಸಾಹೇಬರು ಒಂದು ಮಂದಿಗೆ ಉಪಯೋಗ ಆಗಲಿ. ಆಮೇಲೆ ಇಲ್ಲಿ ಬೆಂಗಳೂರಿಗೆ ಹೋಗಿ ಮಾಡ್ಕೊಂಬರೋದು, ಡೆಲ್ಲಿ ಇದಕ್ಕೆ ಬಾಂಬೆಗೆ ಹೋಗಿ ಬರೋದು ಭಾಳ ಕ ಕಷ್ಟ ಆಗ್ತದೆ. ಎರಡನೇದು ಖರ್ಚು ಹೆಚ್ಚಾಗ್ತದೆ. ಅದಕ್ಕೆ ಆದಷ್ಟು ಕನ್ಸೆಷನ್ ರೇಟ್ನಲ್ಲಿ ಆಮೇಲೆ ಗೌರ್ಮೆಂಟ್ ಸ್ಕೀಮ್ಗಳನ್ನ ಉಪಯೋಗ ಮಾಡಿಕೊಂಡು ನಾವು ಈಗ ಸುಮಾರಾಗಿ ಇಪ್ಪತ್ತು ಸಿ ಎ ಬಿ ಜಿ ಮಾಡಿದ್ದೀವಿ. ಆಮೇಲೆ ಇದು ಮೊದಲನೇ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತಾಯಿದ್ದೀವಿ. ಈಗ ಸಾಹೇಬರು ಮೊನ್ನೆ ಮೀಟಿಂಗ್ ಕರೆದು ನಮಗೆ ಒಂದು ಹತ್ತು ದಿವಸದಿಂದ ಅರವಿಂದ್ ಪಾಟೀಲ್ ಅವರಿಗೆ ನನಗೆ ಮೀಟಿಂಗ್ ಕರೆದು ಬೆಂಗಳೂರಿಗೆ ಟಾ ಕ್ಯಾನ್ಸರ್ ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋಣ, ಮತ್ತು ಇದ್ದದ್ದು ಸೂಪರ್ ಸ್ಪೆಷಾಲಿಟಿ ಹಂಡ್ರೆಡ್ ಬೆಡ್ ಐತಿ, ಅದನ್ನು ಇನ್ನೊಂದು ಹಂಡ್ರೆಡ್ ಬೆಡ್ ಹೆಚ್ಚು ಮಾಡಿರಿ ಅಂತ ಹೇಳಿದ್ದಾರೆ. ಅದಕ್ಕೆ ನೀವು ಶಾರ್ಟ್ಲಿ ಏನೈತೆ ನಾವು ಕ್ಯಾನ್ಸರ್ ಹಾಸ್ಪಿಟ್ಲ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಪೆಟ್ ಸ್ಕ್ಯಾನ್ ಬರ್ತಾ ಬೇಕಂತ ಮೊದಲನೇದು, ಆ ಪೆಟ್ ಸ್ಕ್ಯಾನ್ ಕೂಡ ಹಾಕ್ತಾ ಇದ್ದೀವಿ ನಾವು. ಕ್ಯಾನ್ಸರ್ ಈಗ ಭಾಳ ಕ್ಯಾನ್ಸರ್ ಹೆಚ್ಚಾಗ್ತಾ ಇದೆ. ಅದಕ್ಕೆ ಕ್ಯಾನ್ಸರ್ಗೆ ಸುವಿಧಾ ಕೊಡ್ರಿ ಅಂತ ಹೇಳಿ ಸಾಹೇಬ್ರ ಉದ್ದೇಶ ಐತಿ. ಸಮಾಜಮುಖಿಯಾಗಿ ಎಷ್ಟೊಂದು ಕೆಲಸಗಳು ಮಾಡ್ತಾ ಇದ್ದಾರೆ ಅವರು. ಅವ್ರ ಕೆಲಸಕ್ಕೆ ನಾವು ಮುಟ್ಟಕ್ಕಾಗೋದಿಲ್ಲ, ಆದ್ರೆ ನಮ್ಮದೇ ರೀತಿಯಲ್ಲಿ ರೋಗಿಗಳಿಗೆ ಏನು ಸಹಾಯ ಮಾಡೋಕ್ಕೆ ಸಾಧ್ಯ ಐತಿ ಆ ಪ್ರಕಾರ ಅರವಿಂದ್ ಪಾಟೀಲ್ ಅವರು, ಆಮೇಲೆ ವಿಜಯ್ ಕುಮಾರ್ ಅವರು, ಅದೇ ಪ್ರಕಾರ ಹೊನ್ನೋಟಿಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ, ಎಸ್ ವಿ ಪಾಟೀಲ್ ಅವರು, ಆಮೇಲೆ ರವಿ ಘಟ್ನಟ್ಟಿ ಕಾರ್ಡಿಯಾಕ್ ಸರ್ಜನ್, ಎಲ್ಲರೂ ತಮ್ಮ ತಮ್ಮ ರೀತಿಯಲ್ಲಿ, ಸಂಜೀವ್ ಸಜ್ಜನರು ಕಾರ್ಡಿಯಾಲಜಿಸ್ಟ್. ಈ ಸಾಹೇಬ್ರ ಉದ್ದೇಶ ಏನದ, ಜನರಿಗೆ ಅಫೋರ್ಡೆಬಲ್ ಕಾಸ್ಟ್ದಾಗ ಒಂದು ಹಾರ್ಟ್ ಸರ್ಜರಿ ಆಗಬೇಕು, ಅದು ಚಾಲು ಆಗಿದೆ. ಕಿಡ್ನಿ ಸರ್ಜರಿ ಆಗ್ಬೇಕಂತ ಹೇಳಿದ್ರು, ಅದು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಕ್ಯಾನ್ಸರ್ ಆಗ್ಬೇಕಂತ ಹೇಳಿದ್ದಾರೆ, ಅದು ಕೂಡ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರ ಪ್ರಕಾರ ಈಗ ನಾವು ಗ್ಯಾಸ್ಟ್ರೋ ಸರ್ಜರಿ ಚಾಲು ಮಾಡಿದ್ದೀವಿ, ನ್ಯೂರೋ ಸರ್ಜರಿ ಚಾಲು ಮಾಡಿದ್ದೀವಿ, ಪ್ಲಾಸ್ಟಿಕ್ ಸರ್ಜರಿ, ಪೀಡಿಯಾಟ್ರಿಕ್ ಸರ್ಜರಿ, ಆಮೇಲೆ ಯೂರಾಲಜಿ ಅನ್ಕ ಇವ್ರದ್ದು ಪಿ ಜಿ ಕೋರ್ಸ್ ಸಹಿತ ಚಾಲು ಮಾಡಿದಾರೆ ಅವ್ರು. ಮೂರು ಪ್ರತಿ ವರ್ಷ ಎಮ್ ಸಿ ಎಚ್ ಮೂರು ಕೋರ್ಸ್ ಹುಡುಗರು ಬರ್ತಾ ಇದ್ದಾರೆ. ಆ ಥರ ಈ ಬಿ ಎಲ್ ಡಿ ಆಸ್ಪತ್ರೆ ಜನರಿಗೆ ಸ್ಪಂದಿಸುವಂಥ ಒಂದು ಕೆಲಸ ಮಾಡ್ತಾ ಇದೆ. ಈಗ ಬೆಂಗಳೂರಿಗೆ ನೀವು ಹೇಳ್ಬೋದು, ಬೆಂಗಳೂರಿಗೆ ಒಂದು ಸಿ ಎ ಬಿ ಜಿ ಮಾಡಿಸ್ಬೇಕಂದ್ರೆ ಐದೂವರೆ ಲ ಆರು ಲಕ್ಷ ಖರ್ಚು ಬರ್ತದೆ. ಹೋಗಿ ಬಂದವ್ರು ಮೂರು ಜನರಿಗೆ ಖರ್ಚನ ಎಷ್ಟು ಬರ್ತದೆ ಅಂತ ಹೇಳಿ ನಾವು ಕ್ಯಾಲ್ಕುಲೇಷನ್ ಮಾಡಿ ಒಂದು ಒಂದೂವರೆ ಲಕ್ಷ ಹೋಗಿ ಬಂದವರಿಗೆ ಓಡಾಡೋದಕ್ಕೆ ಖರ್ಚಾಗ್ತದೆ. ಇಲ್ಲಿ ನಮ್ಮಲ್ಲಿ ಏನಿದೆ, ಗೌರ್ಮೆಂಟ್ ಸ್ಕೀಮ್ಗಳು ಉಪಯೋಗ ಮಾಡಿಕೊಂಡು ಅಷ್ಟರಲ್ಲೇ ಆಲ್ಮೋಸ್ಟ್ ಅಷ್ಟರಲ್ಲೇ ಆಗ್ತಾ ಇದೆ. ಅದಕ್ಕೆ ಒಂದನೇ ಸುವಿಧಾ. ಎರಡನೇ ಸುವಿಧಾ ರೀನಲ್ ಟ್ರಾನ್ಸ್ಪ್ಲಾಂಟ್ ಚಾಲೂ ಮಾಡಿದ್ವಿ. ಅದಕ್ಕೆ ತಾವು ಈ ಮೂಲಕ ರೀನಲ್ ಟ್ರಾನ್ಸ್ಪ್ಲಾಂಟ್ ಹೇಳೋದು ಇವತ್ತು ಪ್ರಚಾರ ಅಂತ ನಾವು ಕರೆದಿಲ್ಲ, ತಮಗೆ ಜನರಿಗೆ ಹೋಗಿ ಮುಟ್ಟಬೇಕು. ಏನು ಕಿಡ್ನಿ ಅವ್ರ ಸಂಬಂಧಿಕರೇ ಕೊಡಬೇಕು, ಅಥವಾ ಯಾರಿಗೂ ವೆಸ್ಟೆಡ್ ಇಂಟ್ರೆಸ್ಟ್ ಇರಲ್ಲ ಅಂಥವ್ರು ಏನೈತಿ ಕಮಿಟಿ ಇರ್ತದೆ ಇಲ್ಲಿ, ಟ್ರಾನ್ಸ್ಪ್ಲಾಂಟ್ ಕಮಿಟಿ. ಒಬ್ರು ಅಡ್ವೊಕೇಟ್ ಇರ್ತಾರೆ, ಒಬ್ರು ಸಾಮಾಜಿಕ ಕಾರ್ಯಕರ್ತರು ಇರ್ತಾರೆ, ಪತ್ರ ಕಾರ್ಯಕರ್ತರು ಇರ್ಬೋದು. ಅಂಥವ್ರು ಕೂಡಿ ಒಂದು ಕಮಿಟಿ ಐತಿ ಇಲ್ಲಿ, ಟ್ರಾನ್ಸ್ಪ್ಲಾಂಟ್ ಕಮಿಟಿ ಅಂತ. ಅವರು ಮುಂದೆ ಎಲ್ಲ ಕರೆದು ವಿಡಿಯೋ ರೆಕಾರ್ಡಿಂಗ್ ಮಾಡಿ, ಯಾವುದೇ ನಿಮ್ಗೆ ಗೊತ್ತೈತೆ ಹಿಂದೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗುವಾಗ ಏನೇನು ಅನಾಹುತಗಳಾದವು ಅಂತ, ಅಂಥದ್ದು ಇವತ್ತು ಆಗ್ತಾ ಇಲ್ಲ ಎಲ್ಲಿ. ಆಮೇಲೆ ಈಗ ಜನರಿಗೆ ಎಲ್ಲ ಗೊತ್ತಾಗಿದೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟು ತಮ್ಮ ರಿಲೇಟಿವ್ನ ಕೊಡಬೇಕು, ಅದು ಯಾ ಹೊಂದಬೇಕಾಗ್ತದೆ ಕಿಡ್ನಿ. ಆ ಪ್ರಕಾರ ನೀವು ಇವತ್ತು ಸಮಾಜಕ್ಕೆ ತಾವು ಹೇಳಬ ಬಯಸಿದ್ದು ನಮ್ಮ ಕ ಸೈಡ್ದಿಂದ ಅಂದರೆ ಜನರಿಗೆ ಅವೇರ್ನೆಸ್ ಆಗಬೇಕು, ಕಿಡ್ನಿ ತಾವೇ ಕೊಡಬೇಕು, ಅದಕ್ಕೆ ಕಸಿ ಮಾಡಬೇಕು, ಅದು ಒಂದೇ ಉದ್ದೇಶ. ಎರಡನೇದು ಏನೈತಿ, ಇಲ್ಲಿ ಸುವಿಧಾ ಐತಿ, ಅವ್ರು ಹೋಗಿ ಬೆಂಗಳೂರಿಗೆ ಹೋಗಿ ಐದಾರು ಲಕ್ಷ ರೂಪಾಯಿ ಖರ್ಚು ಮಾಡುವಂಥದ್ದು, ಮುಂಬೈಗೆ ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ಹದಿನೈದು ಲಕ್ಷ ಈಗ ಇವ್ರು ಹೇಳ್ತಾ ಇದಾರೆ. ನಾನು ಹೇಳೋದು ಕಾರ್ಡಿಯಾಕ್ ಸರ್ಜರಿ ಐದು ಐದೂವರೆ ಲಕ್ಷ ಆಗ್ತದೆ, ನಾವು ಇಲ್ಲಿ ಒಂದೂವರೆ ಲಕ್ಷ ಎರಡು ಲಕ್ಷ ಒಳಗೆ ಮುಗೀತದೆ. ಆಮೇಲೆ ರೀನಲ್ ಟ್ರಾನ್ಸ್ಪ್ಲಾಂಟ್ ಹದಿನೈದು ಲಕ್ಷ ಆಗ್ತದೆ. ಅದು ಭಾಳ ಡ್ರಗ್ಸು ಒಂದು ವರ್ಷ ಎರಡು ವರ್ಷ ಡ್ರಗ್ಸ್ ಕೊಡ್ಬೇಕಾಗ್ತೈತಿ, ಇಮ್ಯುನೋ ಸಪ್ರೆಸಿವ್ ಡ್ರಗ್ಸ್ ಅಂತ ಇರ್ತವೆ. ಇಲ್ಲೆಲ್ಲ ಕೂಡಿದ್ರೆ ಇವರೆಲ್ಲ ನೋಡಿದರೆ ಎರಡು ಮೂರು ಲಕ್ಷದಾಗ ಮಾಡಿದ್ದಾರೆ ಅದನ್ನ. ಈಗ ಆ ಒಂದನೇ ಪೇಷಂಟು ಎರಡನೇ ಪೇಷಂಟ್ ಹಿಂಗೆ ಏನದ, ಮೊದಲು ಒಂದು ಐದು ಪೇಷಂಟ್ ನಾವು ಭಾಳ ಕನ್ಸೆಷನ್, ನಮ್ಮ ಆಸ್ಪತ್ರೆ ಯಾವುದೇ ಚಾರ್ಜ್ ಹಾಕೋದಿಲ್ಲ, ಡಾಕ್ಟರ್ ಚಾರ್ಜ್ ಹಾಕೋದಿಲ್ಲ, ನರ್ಸ್ ಚಾರ್ಜ್ ಹಾಕೋದಿಲ್ಲ, ಬೆಡ್ ಚಾರ್ಜ್ ಹಾಕೋದಿಲ್ಲ. ಆ ಥರ ಆಗಿ ನಾವು ಒಂದನೇ ಕೇಸ್ ಮಾಡಿದ್ದೀವಿ. ಇನ್ನೂ ಏನಿದೆ, ಇನ್ನೂ ನಾವು ಮೊದಲು ಪ್ರಾಮಿಸ್ ಮಾಡಿದ್ದೀವಿ ಐದು ಕೇಸ್ ಮೊದಲನೇದು ಏನೈತಿ ಆದಷ್ಟು ಕನ್ಸೆಷನ್ದಾಗ ಮಾಡ್ತೀವಿ ಅಂತೇಳಿ. ಮುಂದೆ ಕೂಡ ಕನ್ಸೆಷನ್ದಾಗ ಮಾಡ್ತೀವಿ ನಾವು ಗೌರ್ಮೆಂಟ್ ಇದ್ರಾಗ.
ರೇಟ್ನಾಗ. ಬಟ್ ಅದಕ್ಕೇನಿದೆ, ಇಮ್ಯುನೋಸಪ್ರೆಸಿವ್ ಡ್ರಗ್ಸ್ ಭಾಳ ಬೇಕಾಕ. ತಮ್ಮ ಮೂಲಕ ಏನೈತಿ, ಸಾಮಾಜಿಕ ಕಳಕಳಿ ಉಳ್ಳವರು, ಫಿಲಾಂಥ್ರಪಿಸ್ಟ್ ಯಾರು ಇರ್ತಾರೆ, ಒಂದು ಪೇಷಂಟ್ ಇರ್ತದ, ಅದಕ್ಕೆ ನಾ ಡ್ರಗ್ಸ್ ಕೊಡ್ತೀನಿ ಒಂದು ಲಕ್ಷ ರೂಪಾಯಿದು, ಒಂದು ಕ್ಯಾನ್ಸರ್ ರೋಗಿಗೆ ಔಷಧ ಕೊಡ್ತೀನಿ, ಇಂಥ ಕಮಿಟ್ಮೆಂಟ್ ಯಾರೋ ಇರ್ತಾರ ಸಮಾಜದಲ್ಲಿ, ತಾವು ತಮ್ಮ ಮೂಲಕ ನಾವು ವಿನಂತಿ ಏನು ಮಾಡ್ತೀವಿ ಅಂತಂದ್ರೆ, ಒಂದು ಫಿಲಾಂಥ್ರಪಿಕ್ ಪೀಪಲ್ ಬಂದು ವಿಜಯಪುರದ ಜನತೆಗೆ ನಾವು ಇಲ್ಲಿ ಮಾಡ್ತಕ್ಕಂಥ ಕೆಲಸಕ್ಕೆ ಸಹಾಯ ಮಾಡೋದು. ನಮ್ಮ ಆಸ್ಪತ್ರೆಯಿಂದ ನಾವು ಎಲ್ಲ ರೀತಿಯಿಂದ ಸಹಾಯ ಮಾಡ್ತಾ ಇದ್ದೀವಿ. ನಮ್ಮ ಪ್ರಾಚಾರ್ಯರಾದ ಅರವಿಂದ್ ಪಾಟೀಲ್ ಅವರು ಪ್ರತಿಯೊಂದು ಸರ್ ಇದು ಆಗಲೇಬೇಕು ಸರ್, ಇದು ಮಾಡೋಣ ಅಂತ ಹೇಳಿ ಬೆನ್ನು ಹತ್ತಿ ಒಂದು ಮಾಡುವಂಥ ಅವರಲ್ಲಿ ಛಲ ಐತಿ. ಅದೇ ಪ್ರಕಾರ ನಮ್ಮ ಯೂರಾಲಜಿ ಹೆಡ್ ಆದಂಥ ಎಚ್ ಪಿ ಪಾಟೀಲ್ ಅವರು ಬಿಜಾಪುರಕ್ಕೆ ಬಿಜಾಪುರದವರು ಇರೋದ್ರಿಂದ ಭಾಳ ಬಿಜಾಪುರ ಜನರಿಗೆ ಕಳಕಳಿ ಐತಿ ಅವರು. ವಿಜಯ್ ಕುಮಾರ್ ಅವರು ಇವರೆಲ್ಲ ಮೂವತ್ತು ವರ್ಷ ಮೂವತ್ತೆರಡು ವರ್ಷ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಿಜಾಪುರದ ಎಕನಾಮಿ ತಮಗೆ ಗೊತ್ತೈತೆ. ಬಿಜಾಪುರದಲ್ಲಿ ಸುವಿಧಾ ಇರಲಿಲ್ಲ, ಮುಂಚೆ ಬೆಳಗಾವಿಗೆ ಹೋಗ್ಬೇಕು, ಆಮೇಲೆ ಬೆಂಗಳೂರಿಗೆ ಜಯದೇವಕ್ಕೆ ಹೋಗ್ಬೇಕು, ಆ ಪರಿಸ್ಥಿತಿ ಇತ್ತು. ಹೋಗಿ ಮಾಡಿಸ್ಕೊಳ್ಳೋಣ, ಬಟ್ ಎಷ್ಟು ಕ್ಯೂ ಹತ್ತೈತೆ ಜಯದೇವದಾಗ, ಒಂದೊಂದು ನೂರಾರು ಕ್ಯೂ ಹತ್ತಿರ್ತೈತಿ ಎಲ್ಲ. ಅದು ಹೋದ ನಮ್ಮ ಜನರಿಗೆ ಈ ಸಲ ಬರ್ರಿ ಅಂತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಬರ್ರಿ ಅಂತಾರೆ, ಅಪಾಯಿಂಟ್ಮೆಂಟ್ ಇಲ್ಲ ಅಂತಾರೆ, ಮೂರನೇ ಸಲ ಹೋದಾಗ ಇನ್ನೊಂದು ಹದಿನೈದು ದಿವಸ ವೇಟ್ ಮಾಡ್ರಂತಾರೆ. ಅಷ್ಟೊತ್ತಿಗೆ ಅವ್ನು ಕಾಂಪ್ಲಿಕೇಶನ್ ಆಗ್ಬೋದು. ಅದಕ್ಕೆ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.